Serenity Wellness ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು, ಆಯುರ್ವೇದ ತಜ್ಞರು ಆದಂತಹ Dr. Chaya ಅವರು, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Dr. Chaya ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಡಾಕ್ಟರ್, ನೀವು ಪಯನೀರ್ಸ್ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಅವರ ನಂತರ ನಾವು ಆಯುರ್ವೇದದಲ್ಲಿರುವಂತಹ ಯಾವುದಾದ್ರೂ ಕಲ್ಚರಲ್ ಅಂಡ್ ಫಿಲಾಸಫಿಕಲ್ ನಂಬಿಕೆಗಳಿದೆಯಾ, ಅದನ್ನ ಇದುವರೆಗೂ ಕೂಡ ನಡ್ಕೊಂಡು ಬಂದಿರುವಂತಹ ನಂಬಿಕೆಗಳು, ತತ್ವಗಳು ಯಾವ್ದಾದ್ರು ಇದ್ರೆ ಹೇಳ್ತೀರಾ?
ದಿವ್ಯಾ ಅವರೇ. ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಓದಿರೋ ಹಾಗೆ ಪ್ರಪಂಚದಲ್ಲಿ ಏನು ಇದೆಯೋ ಅದೇ ನಮ್ಮ ಶರೀರದಲ್ಲೂ ಇದೆ ಅಂತ ನಾವು ತಿಳ್ಕೊಂಡ್ವಿ.
ಹ್ಮ್ ಹ್ಮ್
ಅಂದರೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೇಚರ್ ಅಥವಾ ಎನ್ವಿರಾನ್ಮೆಂಟಲ್ ಏನೇ ಬದಲಾವಣೆಗಳು ಆದರೂ ಕೂಡ ಅದು ನಮ್ಮ ಒಳಗಿನ ಆಂತರಿಕ ಶರೀರದಲ್ಲೂ ಕೂಡ ಅದು ಬದಲಾವಣೆಗಳು ಖಂಡಿತ ಆಗಿರುತ್ತದೆ.
ಹ್ಮ್ ಹ್ಮ್
ಹಾಗಿದ್ದ ಸಂದರ್ಭದಲ್ಲಿ ಈ ಥರದ ಚೇಂಜಸ್ಸು ಆದಾಗ, ನೇಚರಲ್ಲಿ ಅಥವಾ ಎನ್ವಿರಾನ್ಮೆಂಟಲ್ ಚೇಂಜಸ್ ಆದಾಗ ನಾವು ನಮ್ಮ ಶರೀರಕ್ಕೆ ಅನುಗುಣವಾಗಿ ಕೆಲವೊಂದು ಆಚರಣೆಗಳನ್ನು ನಾವು ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಆ ಆಚರಣೆಗಳು ಅಂದ ತಕ್ಷಣ ನಮ್ಮ ಪದ್ಧತಿಯಲ್ಲಿ ಹಬ್ಬಗಳಿರ್ಬೋದು, ಲೈಕ್ ಸಂಕ್ರಾಂತಿ ಬಂದಾಗ ನಾವೆಲ್ಲ ಎಳ್ಳು ಬೆಲ್ಲ ತಿಂತೀವಿ.
ಹ್ಮ್ ಎಳ್ಳು ಬೆಲ್ಲ ತಿಂತೀವಿ.
ಎಳ್ಳು ಯಾಕೆ ಆ ಸಂಕ್ರಾಂತಿ ಅಂದರೆ ಶಿಶಿರ ಋತು ಇರುತ್ತೆ, ಆ ಋತುವಿನಲ್ಲಿ ವಾತ ಜಾಸ್ತಿ ಆಗುತ್ತೆ.
ಹಾ.
ಆ ವಾತ ಹರ ಮಾಡಲಿಕ್ಕೋಸ್ಕರ ಎಳ್ಳು ತಿನ್ನುವಂಥದ್ದು.
ಹ್ಮ್
ಯುಗಾದಿ ಹಬ್ಬದಲ್ಲಿ ಅಭ್ಯಂಗ ಮಾಡುವಂಥದ್ದು, ಸೊ ಮತ್ತೆ ಶಿವರಾತ್ರಿಯಲ್ಲಿ ಉಪವಾಸ ಮಾಡುವಂಥದ್ದು.
ಹ್ಮ್ ಹ್ಮ್
ಸೊ ಸಾಕಷ್ಟು ನಾವು ಆಹಾರ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಪ್ರಕೃತಿಗೆ ಅನುಗುಣವಾಗಿ ಕೆಲವೊಂದು ಆ ಸೀಸನ್ಗೆ ಅನುಗುಣವಾಗಿ ನಾವು ಕೂಡ ಅದನ್ನು ಚೇಂಜಸ್ಗಳನ್ನ ನಾವು ಮಾಡ್ತಾ ಹೋಗಿರೋದನ್ನ ನಾವು ನೋಡ್ತೀವಿ.
ಹೌದು. ಹ್ಮ್
ಅದರ ಜೊತೆಗೆ ಆಯುರ್ವೇದದ ಮೂಲ ಉದ್ದೇಶ ಸುಖ ಪ್ರಾಪ್ತಿ, ದುಃಖ ನಿವೃತ್ತಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹೀಗಿದ್ದ ಪಕ್ಷದಲ್ಲಿ ದುಃಖ ಅಂದರೆ ಏನು? ಮೂರು ಥರದ ದುಃಖಗಳನ್ನು ನಾವು ನೋಡ್ಬೋದು: ಆಧ್ಯಾತ್ಮಿಕ, ಆದಿದೈವಿಕ ಮತ್ತು ಆದಿಭೌತಿಕ.
ಹ್ಮ್ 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 ಓಕೆ.
ಸೊ ಆದಿ ಭೌತಿಕ ಅಂದರೆ ಇದು ಪ್ರೆಸೆಂಟ್ ಸ್ಟೇಟ್, ಭೂತಗಳಿಂದಲೇ, ಪಂಚಮಹಾಭೂತಗಳಿಂದ ಆಗಿರುವಂತಹ ದುಃಖ, ಕಾಯಿಲೆಗಳು ಇರಬಹುದು.
ಹ್ಮ್ ಹ್ಮ್
ಆಧ್ಯಾತ್ಮಿಕ ದುಃಖ ಅಂದರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್, ಮೈಂಡಿಂದ ಉತ್ಪತ್ತಿಯಾದಂತಹ ಕೆಲವೊಂದು ಕಾಯಿಲೆಗಳು.
ಹ್ಮ್
ಸೊ ಆಯುರ್ವೇದ ಕ್ಲಿಯರ್ಲಿ ಬಿಲೀವ್ಸ್ ಅಲ್ಲ, body mind is totally interconnected ಅಂತ. ಸೊ ಮನಸ್ಸಿಗೆ ಆದಂತಹ ಒಂದು ಯಾವುದೇ ಒಂದು ಸ್ಟ್ರೆಸ್ ಇದ್ರೂ ಕೂಡ ಅದು ನಮ್ಮ ಶಾರೀರದ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಸೊ ಇದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಕರಿತೀವಿ.
ಹ್ಮ್
ಇದನ್ನು ಆಧ್ಯಾತ್ಮಿಕ ದುಃಖಕ್ಕೆ ಸೇರುವಂಥದ್ದು.
ಹ್ಮ್ ಹ್ಮ್ ಓಕೆ.
ಇನ್ನು ಆದಿ ಭೌತಿಕ ದುಃಖ, ಆದಿ ಭೌತಿಕ ದುಃಖ ಬಂದಾಗ ಇದು ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಇರ್ಬೋದು, ಸೂಪರ್ ನ್ಯಾಚುರಲ್ ಪವರ್ಸ್ ಇರ್ಬೋದು, ಇವೆಲ್ಲವೂ ಈ ಕರ್ಮಗಳೇನಿರುತ್ತೆ ಆದಿ ಭೌತಿಕ ದುಃಖ.
ಹ್ಮ್ ಹ್ಮ್ ಓಕೆ.
ಇದಕ್ಕೆ ಏನು ಕಾಸ್, ಏನು ಕಾರಣ ಅಂತ ಇರೋದಿಲ್ಲ. ಸೊ ಕಷ್ಟ.
ಕಂಡುಹಿಡಿಯೋದು ಕಷ್ಟ. ಹ್ಮ್
ಹಾಗಾಗಿ ಇದನ್ನು ಆದಿ ಭೌತಿಕ ದುಃಖ ಅಂತ ನಾವು ಕರಿತೀವಿ. ಸೊ ಇದರ ಮೂಲ ನಾ ಹೇಳ್ದ ಹಾಗೆ ಆಯುರ್ವೇದವು ಇದನ್ನು ನಿವೃತ್ತಿ ಮಾಡೋದೇ ಅದೊಂದು ಮೂಲ ಆಗಿರೋದ್ರಿಂದ ಇದನ್ನು ಹೇಗೆ ಮಾಡುವಂಥದ್ದು, ಇದ್ರ ಜೊತೆಗೆ ಚತುರ್ವಿಧ ಪುರುಷಾರ್ಥ ಸಾಧನೆ ಕೂಡ ನಾವು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಈ ಚತುರ್ವಿಧ ಪುರುಷಾರ್ಥ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಂ, ಆರೋಗ್ಯಂ ಮೂಲಮುತ್ತಮಂ.
ಓಕೆ. ಹ್ಮ್ ಹ್ಮ್
ಏನು ಹೇಳ್ತಾರೆ ಇದಕ್ಕೆ? ಆರೋಗ್ಯ ಮೂಲ, ಆರೋಗ್ಯ ಬಹಳ ಮುಖ್ಯ ಆಗಿರುತ್ತೆ. ಏನೇ ಒಂದು ನಾವು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಂದ್ರೆ ನಾವು ಆರೋಗ್ಯನ ಕಾಪಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ನೀವು ಏನೋ ಸಾಧನೆ ಅಂದ ತಕ್ಷಣ ಬೆನ್ನೋವು ಇದ್ದಾಗ ನೀವು ಧ್ಯಾನಕ್ಕೆ ಕೂತ್ಕೊಂಡು ನೀವು ಧ್ಯಾನ ಮಾಡ್ತೀನಿ, ನಿಮ್ಮ ಮನಸ್ಸು ಬರೀ ಆ ಬೆನ್ನೋವಿನ ಕಡೆಗೆ ಹೋಗುತ್ತೆ ಹೊರತು ನೀವು ಧ್ಯಾನದ ಕಡೆಗೆ ಅಷ್ಟು ಫೋಕಸ್ ಮಾಡಲಿಕ್ಕೆ ಆಗಲ್ಲ.
ಹೌದು ಹೌದು. ಹ್ಮ್.
ಹಾಗಾಗಿ ಫಸ್ಟು ಅದನ್ನು ನಿವಾರಣೆ ಮಾಡಿಕೊಂಡು ತದನಂತರ ನಮ್ಮ ಸಾಧನೆಯನ್ನು ಮಾಡೋದ್ರಿಂದ ಒಳಿತಾಗತ್ತೆ ಅಂತ ನಾನು ಹೇಳ್ತೀವಿ.
ನಿಜ ನಿಜ.
ಹಾಗಾಗಿ ದುಃಖ ನಿವೃತ್ತಿಗಾಗಲಿ ಅಥವಾ ಈ ಚತುರ್ವಿಧ ಪುರುಷಾರ್ಥ ಸಾಧನೆಗಳಿಗಾಗಲಿ ಇವೆಲ್ಲವೂ ಲೌಕಿಕ ಮತ್ತು ಅಲೌಕಿಕ ಸಾಧನೆಗಳಿಗೆ ಆರೋಗ್ಯ ಮೂಲವಾಗಿರುತ್ತದೆ. ಹಾಗಾಗಿ ಆಯುರ್ವೇದವು ಇದನ್ನು ನಾವು ಹೇಗೆ ಕಾಪಾಡ್ಕೋಬೇಕು, ಏನೆಲ್ಲ ನಾವು ಸಾಧನೆ ಮಾಡಲಿಕ್ಕೆ ಏನೆಲ್ಲ ನಾವು ಅಳವಡಿಸ್ಕೋಬೇಕು ಅನ್ನೋದನ್ನ ಆಯುರ್ವೇದವು ಹೇಳ್ತಾ ಹೋಗುತ್ತೆ.
ಹ್ಮ್ ಹ್ಮ್. ಸೊ ಹಾಗಾದ್ರೆ ಯಾವ್ದಾದ್ರು ತತ್ವಗಳು ಅಥವಾ ಪ್ರಿನ್ಸಿಪಲ್ ಕಾನ್ಸ್ಟೆಂಟ್ ಆಗಿ ಇದುವರೆಗೂ ಕೊನೆವರೆಗೂ ಹಿಂದೆಯಿಂದ ಇದುವರೆಗೂ ಕೂಡ ಕಾಪಾಡ್ಕೊಂಡು ಬಂದಿರುವಂತಹ ಬೇಸಿಕ್ ತತ್ವಗಳು ಯಾವ್ದಾದ್ರು ಇದೆಯಾ?
ನೀವು ಬೇಸಿಕ್ ಕಾನ್ಸೆಪ್ಟ್ ಅಥವಾ ಪ್ರಿನ್ಸಿಪಲ್ ಅಂತ ಹೇಳಿದಾಗ ಏನು ಬರುತ್ತೆ? ತ್ರಿದೋಷಗಳು.
ಹ್ಮ್
ತ್ರಿದೋಷದಲ್ಲಿ ನಾವು ಯಾವುದಾದ್ರೂ ಒಂದನ್ನು ತೆಗಿಲಿಕ್ಕಾಗತ್ತಾ? ಇಲ್ಲ.
ಹ್ಮ್ ಹ್ಮ್
ತ್ರಿದೋಷ ಆಗಿರ್ಬೋದು, ಸಪ್ತಧಾತುಗಳಾಗಿರ್ಬೋದು, ಮಲ, ಮಜ್ಜ, ಮಸ್ತಿ, ಅಸ್ಥಿ, ಶುಕ್ರ, ಇವು ಯಾವೂ ನಾವು ಒಂದನ್ನು ತೆಗೆದ್ರೆ ಒಂದು ಇರ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಖಂಡಿತವೂ ಎಲ್ಲ ಸಿದ್ಧಾಂತಗಳು ಕೂಡ ಕಾನ್ಸ್ಟೆಂಟ್ ಆಗಿ ಮೊದಲಿಂದಲೂ ಇರುವಂಥದ್ದು, ರೈಟ್?
ಹ್ಮ್ ಹ್ಮ್ ಹ್ಮ್
ಇದು it's quite natural, ಏನು ನಾವು ಅದನ್ನು ತೆಗಿಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ವಾಗ್ಭಟರು ಒಂದು ಕಡೆ ಹೇಳ್ತಾರೆ, ಅದಕ್ಕೆ ಡ್ರೆಸ್ ಸೆನ್ಸ್ ಇರ್ಬೋದು ಅಥವಾ ನೀವು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಿರ್ಬೋದು, ಅದನ್ನ ಸ್ವಲ್ಪ ಕಾಂಟೆಂಪ್ರರಿ, ಅದು ಸ್ವಲ್ಪ ಇಲ್ಲಿ ಚೇಂಜಸ್ ಮಾಡ್ಕೊಳ್ಬೋದೇ ಹೊರತು ಬೇರೆ ಎಲ್ಲವೂ ಏನಿದೆ ಸಿದ್ಧಾಂತ ಅಂತ ಏನು ಹೇಳ್ತೀವಲ್ಲ, ತ್ರಿದೋಷ ಎಲ್ಲವೂ ಸೇಮ್ ಆಗಿ, ಪಂಚಮಹಾಭೂತವೆಲ್ಲವೂ ಕಾನ್ಸ್ಟೆಂಟ್ ಆಗಿ ಇಲ್ಲಿ ತನಕ ಬಂದಿದೆ.
ಹ್ಮ್ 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 ಇರುತ್ತೆ. ಓಕೆ, ಸೊ ಡಾಕ್ಟರ್ ನೀವು ಹೇಳಿದ್ರಿ ಹಾಗಾದ್ರೆ ಭಾರತದಲ್ಲಿರುವಂತಹ ಎಲ್ಲ ಈ ಪ್ರವರ್ತಕರು ಇದಕ್ಕೊಂದು ಸಿಸ್ಟಮ್ನ ಕಟ್ಕೊಟ್ರು ಅಂತ ಹೇಳಿದ್ರಿ. ಭಾರತವನ್ನ ಬಿಟ್ಟು ಇದು ಬಿಯಾಂಡ್ ನಮ್ಮ ದೇಶ ಇದು ತಲುಪಿದೆ. ಅಲ್ಲಿ ಇರುವಂತಹ ಬೇರೆ ದೇಶಗಳಲ್ಲಿ ಇದು ಹೇಗೆ ತಲುಪ್ತು, ಅಲ್ಲಿ ಯಾವ್ದಾದ್ರು ಅಂತಹ ಕಲ್ಚರಲ್ ಇಂಪ್ಯಾಕ್ಟ್ಸ್ ನಮ್ಮ ಆಯುರ್ವೇದ ತಂದಿದ್ಯಾ?
ನಾ ಮೊದಲೇ ಹೇಳ್ದ ಹಾಗೆ ಸುಶ್ರುತನ ಕಾಲದಲ್ಲಿ ಕೂಡ ಇದು ಒಂದು ಮೊದಲ ವೈದ್ಯಕೀಯ ಶಾಸ್ತ್ರ. ಮಿಡಿವಿಯಲ್ ಪೀರಿಯಡಲ್ಲಿ ವೈದ್ಯಕೀಯ ಶಾಸ್ತ್ರ ನಮ್ಮ ಭಾರತದಲ್ಲಿ ಅಷ್ಟೇ ಇದ್ದಿದ್ದಂಥದ್ದು.
ಹ್ಮ್ ಹ್ಮ್
ಇದು ಬೇರೆ ಕಡೆ ಹೇಗೆ ಸ್ಪ್ರೆಡ್ ಆಯಿತು, ಗ್ರಂಥಗಳನ್ನು ಬೇರೆ ಬೇರೆ ಟ್ರಾನ್ಸ್ಲೇಷನ್ಸ್ ಮಾಡಿಕೊಂಡು ಅರಬ್ಬಲ್ಲಿ, ಜರ್ಮನಿನಲ್ಲಿ, ಅಮೆರಿಕದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಬಂದು ನಮ್ಮ ಶಾಸ್ತ್ರ ಅಷ್ಟು ಒಂದು ಎಫೆಕ್ಟಿವ್ ಆಗಿ ಎಲ್ಲರಿಗೂ ಅದು ಕಾಣಿಸ್ಕೊಂಡಿದ್ರಿಂದ ಎಲ್ಲರನ್ನೂ ಇದು ಚೆನ್ನಾಗಿ ಅಟ್ರಾಕ್ಟ್ ಮಾಡಿ ಈ ಒಂದು ಶಾಸ್ತ್ರ ಕಲಿಬೇಕು ಅಂತ ದೂರ ದೂರದಿಂದ ದೇಶಗಳಿಂದ ಬಂದು ನಮ್ಮ ಭಾರತದಿಂದ ಕಲ್ತ್ಕೊಂಡು ಹೋಗಿ ಅವರ ದೇಶಗಳಲ್ಲಿ ಅವರ ಒಂದು ಸಾಂಸ್ಕೃತಿಕ ಅಥವಾ ಅವರ ಒಂದು ಕಲ್ಚರಲ್ಗೆ ಏನು ಬೇಕಾಗಿರುತ್ತೋ ಅದು ಅನುಗುಣವಾಗಿ ಅವ್ರದ್ದೇ ಆದಂಥ ಒಂದು ಹೆಸರನ್ನ ಇಡ್ತಾ ಹೋಗ್ತಾರೆ ಎಲ್ಲ ಸಿಸ್ಟಮ್.
ಹ್ಮ್ ಇತ್ತು.
ಅದು ಎಲ್ಲೂ ಒಂದು ಆಧಾರ ಇಲ್ಲ, ಬಟ್ ಇದು ನಮ್ಮ ಆಯುರ್ವೇದ ಪದ್ಧತಿ ಅಷ್ಟೇ ಆ ಸಮಯದಲ್ಲಿ ಇದ್ದಿದ್ರಿಂದ ವೈದ್ಯಕೀಯ ಪದ್ಧತಿ ಆಯುರ್ವೇದ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದರಿಂದ ಬೇರೆ ದೇಶಗಳಿಗೆ ಹೋಗಿ ಅವರು ಸ್ಪ್ರೆಡ್ ಮಾಡಿರುವಂತಹ ಒಂದು ಸಂಗತಿಯನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ತಕ್ಷಶಿಲಾ ನಲಂದ ಯೂನಿವರ್ಸಿಟಿ ಕೂಡ ಆ ಸಮಯದಲ್ಲಿತ್ತು.
ಹೌದು. ಹ್ಮ್
ಆ ಯೂನಿವರ್ಸಿಟಿಲಿ ಕಲೀಲಿಕ್ಕೂ ಕೂಡ ಬೇರೆ ಬೇರೆ ದೇಶಗಳಿಂದ ಬಂದು ಕಲಿತು ಹೋದಂತಹ ಸಾಕಷ್ಟು ಸ್ಟೂಡೆಂಟ್ಸ್ಗಳನ್ನ ನಾವು ಕಾಣಬಹುದು.
ಹ್ಮ್ ಹ್ಮ್
ಇದು ನಾನು ಆವಾಗಲೇ ಹೇಳ್ದ ಹಾಗೆ ಪಾಣಿನಿ ಅಷ್ಟಾಧ್ಯಾಯ ಇದು ಸಂಸ್ಕೃತದ ಒಂದು ಮೂಲ.
ಹ್ಮ್ ಹ್ಮ್.
ಈ ಸಂಸ್ಕೃತ ಪಾಣಿನಿ ಅಷ್ಟಾಧ್ಯಾಯದಲ್ಲಿ ನಾ ಹೇಳ್ದಾಗೆ 3 ಭಾಗ ಅಷ್ಟೇ ನಮ್ಮ ಭಾರತದಲ್ಲಿ ಇರುವಂಥದ್ದು, 5 ಭಾಗ ಇನ್ನೂ ಜರ್ಮನಿನಲ್ಲಿ ಅಲ್ಲಿ ಕೂಡ ಇರುವಂಥದ್ದು.
ಓಕೆ. ಹ್ಮ್ ಹ್ಮ್
ಸೊ ಈ ಸಂಸ್ಕೃತ ಅಂದ್ರೆ ವೇದ ಎಲ್ಲವೂ ಒಂದೇ, ಯಾವುದನ್ನು ನಾವು ಬೇರೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಬೇರೆ ಬೇರೆ ಮಾಡೋದಕ್ಕಾಗಲ್ಲ. ಹ್ಮ್
ಸೊ ಇದು ಕೂಡ ಒಂದು ಅಲ್ಲಿ ಜರ್ಮನಿನಲ್ಲಿ ಇರುವಂಥದ್ದು.
ಹ್ಮ್. ಓಕೆ.
ಇದು ಒಂದು ರೀತಿಯಾದಂತಹ ಬೇರೆ ಬೇರೆ ಕಡೆ ಹೋಗಿರೋದಾದ್ರೆ, ಇನ್ನೊಂದು ರೀತಿಯಾದಂಥ ಫೋರ್ಸ್ಫುಲ್ ಆಗಿ ನಮ್ಮ ವೈದ್ಯ ಪದ್ಧತಿಯನ್ನ ಕಲ್ತ್ಕೊಂಡು ಅಥವಾ ಇದನ್ನ ತೆಗೆದುಕೊಂಡು ಹೋಗಿರೋದನ್ನ ಇನ್ವೇಷನ್ಸ್ ಮೂಲಕ ನಾವು ಕಾಣ್ತೀವಿ.
ಹ್ಮ್ ಹ್ಮ್. ಕಾಣ್ತೀವಿ, ಹೌದು.
ಸೊ ಅದು ಒಂದು ನೋಡಬಹುದು. ಇಲ್ಲಿ ಹೆಸರುಗಳನ್ನು ಅಥವಾ ಪದ್ಧತಿಗಳನ್ನು ನಾವು ಯಾವುದೂ ನಿಖರವಾಗಿ ಹೇಳಲಿಕ್ಕೆ ಬರಲ್ಲ, ಬಟ್ ಇದು ಕೆಲವೊಂದು ಎಪಿಸೋಡ್ಸ್ ಅಥವಾ ಕೆಲವೊಂದು ಇನ್ಸಿಡೆಂಟ್ಸ್ ಆವಾಗಿನ ಆಗಿದ್ದನ್ನ ಪ್ರಕಾರವಾಗಿ ನಾವು ಮಾತಾಡ್ಬೋದು ಒಂದು.
ಹ್ಮ್ ಹ್ಮ್. ಹೌದು. ಹ್ಮ್
ಮತ್ತೆ ಇವಾಗಿನ ಜನ್ರೇಷನ್ ಬಂದಾಗ ಸಾಕಷ್ಟು ನುರಿತ ವೈದ್ಯರು ಏನಿರ್ತಾರೆ, ಚೆನ್ನಾಗಿ ಕಲಿತು ಬೇರೆ ಬೇರೆ ದೇಶಗಳಿಗೆ ಹೋಗಿ ನಮ್ಮ ಆಯುರ್ವೇದ ಆಗಿರ್ಬೋದು, ಯೋಗ ಆಗಿರ್ಬೋದು, ಅದ್ರ ಬಗ್ಗೆ ಚೆನ್ನಾಗಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿರೋದ್ರಿಂದ ಸಾಕಷ್ಟು ನಮ್ಮ ಆಯುರ್ವೇದ ಪದ್ಧತಿ ಈಗ ಒಂದು ಬೆಳಕಿಗೆ ಬಂದಿದೆ ಅಂತ ನಾನು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. ಕ್ರಿಯೇಟ್ ಮಾಡ್ತಿದ್ದಾರೆ. ಓಕೆ ಓಕೆ. ಡಾಕ್ಟರ್, ಈಗ ಯೋಗ ನಾವೆಲ್ಲ ನೀವು ಯೋಗದ ಬಗ್ಗೆ ತೆಗೆದಿದ್ದಕ್ಕೆ ಈ ಪ್ರಶ್ನೆ ನನ್ಗೆ ನೆನಪಾಯ್ತು.
ಹ್ಮ್ ಹ್ಮ್
ಸೊ ಇವಾಗ ಯೋಗಕ್ಕೆ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶಗಳಲ್ಲೂ ಕೂಡ ಯೋಗನ ಪ್ರಾಕ್ಟೀಸ್ ಮಾಡೋರು ಇನ್ನೂ ಹೆಚ್ಚಾಗಿದ್ದಾರೆ ಅಂತಾನೆ ಹೇಳ್ಬೋದು.
ಹೌದು,
ಸೊ ಆ ರೀತಿಯಲ್ಲಿ ಆಯುರ್ವೇದವನ್ನ ಯಾವ ದೇಶದಲ್ಲಿ ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ?
ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಎಲ್ಲ ದೇಶಗಳಲ್ಲೂ ಇದನ್ನ ಇನ್ಕ್ಲೂಡ್, ಅವರ ಆಲ್ಟರ್ನೇಟಿವ್ ಮೆಡಿಸನ್ ಆಗಿ ಇದನ್ನ ಇನ್ಕ್ಲೂಡ್ ಮಾಡ್ಕೊಂಡಿದೆ.
ಹ್ಮ್ ಹ್ಮ್
ಅಮೆರಿಕದಲ್ಲಾಗಿರ್ಬೋದು, ಈಗ ಚೈನೀಸ್ ಸಿಸ್ಟಮ್ ಅಂತ ನೋಡಿದಾಗ ಚೈನೀಸ್ ಸಿಸ್ಟಮು ಕೆಲವೊಂದು ಔಷಧಿ ಪದ್ಧತಿಗಳು, ನಮ್ಮ ಔಷಧಿ ಪದ್ಧತಿಗಳು, ಸೊ it's almost similar. ನಾನು ಹೇಳ್ದಾಗೆ ಇದು ಬಹಳ ಇತಿಹಾಸ ಇರೋದ್ರಿಂದ ಇಲ್ಲಿಂದ ಕಲಿತು ಬೇರೆ ದೇಶಗಳಿಗೆ ಹೋಗಿ ಅದನ್ನ ಅಳವಡಿಸ್ಕೊಂಡಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಇಲ್ಲೇ ಸ್ಪೆಸಿಫಿಕ್ ಆಗಿ ಇದೇ ದೇಶದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ.
ಓಕೆ.
ಬಟ್ ನಮ್ಮಲ್ಲಿ ನುರಿತ ವೈದ್ಯರುಗಳು ಇದನ್ನ ಅವೇರ್ನೆಸ್ ಬಹಳ ಚೆನ್ನಾಗಿ ಕ್ರಿಯೇಟ್ ಮಾಡ್ತಿದ್ದಾರೆ.
ಹೆಚ್ಚಿದೆ.